ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮ್ಮ Karnataka TV ವಾಹಿನಿಯ ಎಲ್ಲ ವೀಕ್ಷಕರಿಗೆ ಶ್ರೀ ವರಸಿದ್ಧಿ ವಿನಾಯಕ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆದಿಪೂಜ್ಯನಾದಂತಹ ಗಣಪತಿ ಎಲ್ಲರಿಗೂ ಕೂಡ ಒಳ್ಳೆ ಬುದ್ಧಿ, ವಿದ್ಯೆ, ಸಂಸ್ಕಾರಗಳನ್ನು ಕೊಟ್ಟು ಎಲ್ಲರನ್ನೂ ಕೂಡ ಸುಖವಾಗಿ ಇಟ್ಟಿರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಶೇಷ ಸಂಚಿಕೆ, ವರಸಿದ್ಧಿ ವಿನಾಯಕ ವ್ರತದ ಒಂದು ವಿಶೇಷ ಸಂಚಿಕೆ ಏನಿದೆ ಇದನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ಈ ವರಸಿದ್ಧಿ ವಿನಾಯಕ ವ್ರತ ಅನ್ನತಕ್ಕಂಥದ್ದು ನಮಗೆ ಬುಧವಾರ ಬಂದಿರತಕ್ಕಂಥದ್ದು. ಅಂದರೆ ಈ ಒಂದು ಗೌರಿ ಹಬ್ಬ ಅಂತ ಏನು ಹೇಳ್ತೀವಿ ಅದು ಮಂಗಳವಾರ 26ನೇ ತಾರೀಕು ಬಂದಿರತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಒಂದು ಗಣಪತಿ ಹಬ್ಬ ಅನ್ನತಕ್ಕಂಥದ್ದು ನಮಗೆ ಈ ಬುಧವಾರ 27ನೇ ತಾರೀಕು ಬಂದಿರತಕ್ಕಂಥದ್ದು. ಈ ಒಂದು ವಿಶೇಷ ದಿನದಂದು ವರಸಿದ್ಧಿ ವಿನಾಯಕ ವ್ರತವನ್ನ ಕೇವಲ ಭಾರತ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚದ ಎಲ್ಲ ಭಾಗಗಳಲ್ಲೂ ಕೂಡ ಗಣಪತಿಯನ್ನ ಪೂಜೆ ಮಾಡ್ತಕ್ಕಂಥದ್ದು ಇದೆ. ನಾವು ಜಪಾನಲ್ಲೂ ಪೂಜೆ ಮಾಡೋದು ನೋಡ್ತೀವಿ, ಇಂಡೋನೇಷ್ಯಾದಲ್ಲಿ ಪೂಜೆ ಮಾಡೋದು ನೋಡ್ತೀವಿ, ಅಮೇರಿಕಾದಲ್ಲೂ ಪೂಜೆ ಮಾಡೋದು ನೋಡ್ತೀವಿ. ಹೀಗೆ ಎಲ್ಲ ಕಡೆನೂ ಕೂಡ ಈ ಗಣಪತಿಯ ಒಂದು ವ್ರತವನ್ನ ಅಥವಾ ಹಬ್ಬವನ್ನ ಮತ್ತೆ ಈ ಲಕ್ಷ್ಮೀ ಪೂಜೆಯನ್ನ ಹೆಚ್ಚು ಕಮ್ಮಿ ಎಲ್ಲಾ ಭಾಗದ ಜನಗಳು ಕೂಡ ಪೂಜೆ ಮಾಡ್ತಾರೆ. ಹಾಗಾಗಿ ಈ ಒಂದು ವಿನಾಯಕ ವ್ರತವನ್ನ ಯಾತಕ್ಕೆ ನಾವು ಮಾಡ್ತೀವಿ ಅನ್ನೋ ಒಂದು ಹಿನ್ನೆಲೆಯನ್ನ ಬಹಳ ಸ್ಥೂಲವಾಗಿ ನೋಡಕ್ ಹೋಯ್ತು ಅಂದ್ರೆ, ಪುರಾಣಗಳ ಪ್ರಕಾರ, ಅದರೊಳಗೂ ಶಿವಪುರಾಣದಲ್ಲಿ ಹೇಳೋ ರೀತಿನಲ್ಲಿ ಒಮ್ಮೆ ಪಾರ್ವತಿ ತಾನು ಅಭ್ಯಂಜನ ಮಾಡಬೇಕು ಅಂತ ಅನ್ಕೊಂಡಾಗ ಅಲ್ಲಿ ಯಾರು ಇರೋದಿಲ್ಲ ಆಕ್ಚುಯಲ್ ಆಗಿ. ಹಾಗಾಗಿ ಒಂದು ಸುಂದರನಾದ ಬಾಲಕನನ್ನ ತನ್ನ ಬೆವರು ಮತ್ತೆ ಮಣ್ಣು ಇದನ್ನೆಲ್ಲವನ್ನು ಸೇರಿಸಿ ಅದನ್ನ ಒಂದು ಬಾಲಕನ ರೂಪ ಕೊಟ್ಟು ಅದಕ್ಕೆ ಸೃಷ್ಟಿ ಮಾಡಿ ಜೀವ ಕೊಡ್ತಾಳೆ. ಕೊಟ್ಟ ಮೇಲೆ ನೀನು ಇಲ್ಲೇ ದ್ವಾರಪಾಲಕನಾಗಿ ಕಾಯ್ತಾ ಇರು, ನಾನು ಒಳಗಡೆ ಹೋಗಿ ಅಭ್ಯಂಜನ ಮುಗಿಸ್ಕೊಂಡ್ ಬರ್ತೀನಿ, ಶುಚಿರ್ಭೂತಳಾಗಿ ಬರ್ತೀನಿ ಅಂತ ಹೇಳಿದಾಗ ಆ ಬಾಲಕ, ಸುಂದರನಾದಂತಹ ಬಾಲಕ ಕಾಯ್ತಾ ಇರ್ತಾನೆ. ಅದೇ ಹೊತ್ತಿಗೆ ಸರಿಯಾಗಿ ಈಶ್ವರ ಬರ್ತಾನೆ. ಆ ಬಾಲಕನಿಗೆ ಶಿವ ಯಾರು ಅಂತ ಗೊತ್ತಿಲ್ಲದೇನೆ ಆ ಒಂದು ಈಶ್ವರನನ್ನ ತಡಿತಾನೆ. ಆಗ ಆ ಈಶ್ವರನ ಒಂದು ಕೋಪ ಅತಿರೇಕಕ್ಕೆ ಹೋಗಿ ಈ ಬಾಲಕನ ಒಂದು ಶಿರಚ್ಛೇದನವನ್ನು ತನ್ನ ತ್ರಿಶೂಲದಿಂದ ಮಾಡಿದಾಗ, ತದನಂತರದಲ್ಲಿ ಪಾರ್ವತಿ ಬಂದು ಕೇಳ್ತಾಳೆ, ಯಾತಕ್ಕೆ ಈ ತರ ಮಾಡಿದ್ವಿ, ನಾನು ಬಹಳ ಪ್ರೀತಿಯಿಂದ ಸೃಷ್ಟಿಸಿದಂತಹ ಮಗ ಇವನು ಅಂತ ಹೇಳಿದಾಗ, ಸರಿ ತನ್ನ ಗಣಗಳಿಗೆ ಹೇಳ್ತಾನೆ, ನೀವು ಹೋಗಿ ಉತ್ತರ ದಿಕ್ಕಿಗೆ ಮಲಗಿರ್ತಕ್ಕಂತಹ ಯಾವುದೇ ಪ್ರಾಣಿಯ ಒಂದು ತಲೆ ಇತ್ತು ಅಂದ್ರೆ ಅದನ್ನ ತಗೊಂಬನ್ನಿ, ಅದನ್ನ ಜೋಡಿಸಿ ಇದಕ್ಕೆ ಜೀವವನ್ನು ಕೊಡ್ತೀನಿ ಅಂತ. ಇದುಗಳಿಗೂ ಕೂಡ ಒಂದು ಸಿಂಬಾಲಿಕ್ ಆಗಿ ನಮಗೆ ಒಂದು ಪಾಠ ಇದೆ. ಯಾಕೆ ಅಂದ್ರೆ ಉತ್ತರ ದಿಕ್ಕಿಗೆ ಯಾವುದೇ ಮನುಷ್ಯ ತಲೆ ಹಾಕಿ ಮಲಗಬಾರ್ದು, ಮನೆಯಲ್ಲಿ ಎಲ್ಲೇ ಆಗಲಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು. ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಏನು ಆಗತ್ತೆ ಅನ್ನೋದಕ್ಕೆ ಅಲ್ಲೇ ಆ ಒಂದು ಪೌರಾಣಿಕ ಕಥೆನಲ್ಲಿ ಬರ್ತಕ್ಕಂತಹ ರೀತಿಯಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಆನೆ ಮಲಗಿರತ್ತೆ, ಆ ಆನೆಯ ಒಂದು ತಲೆಯನ್ನ ಶಿವನ ಗಣಗಳು ತನ್ಮೇಲೆ ಆ ತಲೆಯನ್ನ ಈ ಸುಂದರ ಬಾಲಕನ ದೇಹಕ್ಕೆ ಸೇರಿಸಿ ಅದಕ್ಕೆ ಪುನರ್ಜೀವವನ್ನ ಕೊಟ್ಟು ಅನಂತರ ಹರಿಹರ ಬ್ರಹ್ಮಾದಿಗಳು ಎಲ್ಲರೂ ಸೇರಿ ಎಲ್ಲರೂ ಅನೇಕ ವರಗಳನ್ನು ಕೊಡ್ತಾರೆ ಆ ಮಗುವಿಗೆ, ಬಾಲಕನಿಗೆ. ಅದರೊಳಗೆ ಭಗವಂತನಾದಂತಹ ಶ್ರೀಹರಿ ಕೂಡ ಇನ್ನು ಮುಂದಕ್ಕೆ ಲೋಕದಲ್ಲಿ ನೀನು ಆದಿಪೂಜ್ಯನಾಗಬೇಕು ಅಂತ ಹೇಳಿ ವರವನ್ನು ಕೊಡ್ತಾನೆ. ಹಾಗಾಗಿ ನೀವು ಯಾವುದೇ ಒಂದು ಪೂಜೆಯನ್ನು ಮಾಡಿದ್ರೂ ಕೂಡ ಏನೇ ಒಂದು ವ್ರತ ಮಾಡಿ, ಏನೇ ಒಂದು ಸಣ್ಣ ಫಂಕ್ಷನ್ ಮಾಡಿ, ದೊಡ್ಡ ಫಂಕ್ಷನ್ ಮಾಡಿ, ಮೊದಲಿಗೆ ಗಣಪತಿಯ ಪೂಜೆ ಅಥವಾ ಪ್ರಾರ್ಥನೆ ಆಗಲೇಬೇಕು. ಆ ಗಣಪತಿಯ ಪೂಜೆ ಅಥವಾ ಪ್ರಾರ್ಥನೆ ಆಗದೇನೆ ನಮಗೆ ಕಾರ್ಯ ಸಿದ್ಧಿಸೋದಿಲ್ಲ ಅನ್ನೋ ಒಂದು ಲೆಕ್ಕಾಚಾರ ಗೊತ್ತಾಗತ್ತೆ. ಸೊ ಹಾಗಾಗಿ ಈ ಒಂದು ಸಾಂಕೇತಿಕವಾಗಿ ಈ ಒಂದು ವರಸಿದ್ಧಿ ವಿನಾಯಕ ವ್ರತ ಅಥವಾ ಹಬ್ಬ ಅನ್ನತಕ್ಕಂಥದ್ದನ್ನ ಮಾಡ್ತೀವಿ. ಇದು ಗಣಪತಿಯನ್ನು ನಾವು ಯಾತಕ್ಕೆ ತರ್ತೀವಿ, ಒಂದು ಮಣ್ಣಿನ ಗೌರಿ ಮತ್ತೆ ಮಣ್ಣಿನ ಗಣಪತಿಯನ್ನ ಅಂದ್ರೆ, ಈ ಮಣ್ಣಿನ ಗಣಪತಿಯನ್ನ ತರೋದಕ್ಕೆ ಮೂಲ ಉದ್ದೇಶ ಏನು ಅಂದ್ರೆ, ಪಾರ್ವತಿ ಆ ಗಣಪತಿಯನ್ನ ಮಾಡ್ಬೇಕಾದಾಗ ಮಣ್ಣಿನಲ್ಲೇ ಮಾಡಿದ್ದು, ಅದಕ್ಕೋಸ್ಕರನೇ ತರ್ತಕ್ಕಂಥದ್ದು. ಜೊತೆಗೆ ಆ ಒಂದು ಬಾಲಕ ಒಬ್ಬನನ್ನೇ ತಂದ್ರಾಗಲ್ಲ ಅಂತ ತಾಯಿಯನ್ನು ಕೂಡ ಮೊದಲಿಗೆ ತಂದು, ತಾಯಿಯ ಜೊತೆಗೆ ಆ ಮಗುವನ್ನು ತಂದು ಅನಂತರದಲ್ಲಿ ಎರಡನ್ನು ಪೂಜೆ ಮಾಡಿ ತದನಂತರದಲ್ಲಿ ವಿಸರ್ಜನೆ ಮಾಡತಕ್ಕಂತಹದ್ದು ಅನ್ನೋದು ನಮ್ಮಲ್ಲಿ ಬಂದಿರತಕ್ಕಂತಹದ್ದು. ಹಾಗಾಗಿ ಈ ರೀತಿಯಾಗಿ ಈ ಒಂದು ಗೌರಿ ಹಬ್ಬ ಮತ್ತೆ ಗಣಪತಿ ಹಬ್ಬ ಅನ್ನತಕ್ಕಂತಹದ್ದು ಈ ಒಂದು ಘಟನೆ ನಡೆದ ನಂತರದಿಂದ ಪ್ರಾರಂಭ ಆಗಿರ್ತಕ್ಕಂತಹದ್ದು. ಹಾಗಾಗಿ ಈ ವಿನಾಯಕ ವ್ರತ ಅಂತ ಕರಿತೀವಿ, ಸಿದ್ಧಿ ವಿನಾಯಕ ವ್ರತ ಅಂತ ಕರಿತೀವಿ, ವರಸಿದ್ಧಿ ವಿನಾಯಕ ವ್ರತ ಅಂತ ಕರಿತೀವಿ, ಹೀಗೆ ನಾನಾ ಹೆಸರುಗಳಿಂದ ಗಣೇಶ ವ್ರತ ಅಂತ ಕರಿತೀವಿ, ಹೀಗೆ ನಾನಾ ಹೆಸರುಗಳಿಂದ ಇದು ಒಂದೇ ಹಬ್ಬವನ್ನೇ ಕರಿತೀವಿ ನಾವು. ಹಾಗಾಗಿ ಈ ವರಸಿದ್ಧಿ ವಿನಾಯಕ ಹಬ್ಬದ ದಿನ ನಾವು ಮೊದಲಿಗೆ ಶುಚಿರ್ಭೂತರಾಗಿ ಈ ಒಂದು ವಿನಾಯಕ ವ್ರತವನ್ನ ಪ್ರಾರಂಭ ಮಾಡೋದಕ್ಕೆ ಮೊದಲು ಎಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ನಾವು ಒಂದು ಅರ್ಶಿನ ಕುಂಕುಮದ ತಟ್ಟೆ ಆಗ್ಲಿ, ಹೂವು ಆಗ್ಲಿ, ಗರಿಕೆ ವಿಶೇಷವಾಗಿ ಆಗ್ಲಿ, ಮತ್ತೆ ಗಣಪತಿಗೆ ಇಷ್ಟವಾಗಿದ್ದು ಮೋದಕ, ಮುಖ್ಯವಾಗಿ ಗಣೇಶ ಮೋದಕ ಪ್ರಿಯ ಅಂತ ಹೇಳುತ್ತೆ. ಹಾಗೆ ನಾರ್ತ್ ಇಂಡಿಯಾ ಕಡೆ ಗಣೇಶ ಲಡ್ಡುಕ ಪ್ರಿಯ ಅನ್ನೋದು ಮಾತಿದೆ. ಆದ್ರಿಂದ ಅವರು ಅಲ್ಲಿ ಮೋತಿಚೂರ್ ಲಾಡು ಅಂತ ಈ ಸಣ್ಣ ಸಣ್ಣ ಬೂಂದಿ ಲಾಡು ಏನ್ ಬರುತ್ತೆ ಅದನ್ನ ಇಡ್ತಾರೆ ನೈವೇದ್ಯಕ್ಕೆ. ನಮ್ಮಲ್ಲಿ ಮೋದಕವನ್ನ ಅಥವಾ ಈ ಒಂದು ಕಡುಬನ್ನ ಇಡ್ತಕ್ಕಂಥ ಒಂದು ಪದ್ಧತಿ ಬಂದಿದೆ. ಹಾಗಾಗಿ ಅದನ್ನ ಇಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಗಣಪತಿಗೆ ಎಕ್ಕದ ಹೂವು, ಅದರಿಂದ ಮಾಡಿರ್ತಕ್ಕಂಥ ಒಂದು ಹಾರ ಆಗ್ಲಿ ಅಥವಾ ಹೂವಾಗ್ಲಿ ಅದನ್ನ ಪೂಜೆ ಮಾಡ್ತಕ್ಕಂಥದ್ದು. ಮತ್ತೆ ಗರಿಕೆಯನ್ನ ಪೂಜೆ ಮಾಡ್ತಕ್ಕಂಥದ್ದು. ಇವತ್ತಿಗೂ ಕೂಡ ಹಳ್ಳಿಗಳ ಕಡೆ ಒಂದು ವೀಳ್ಯದೆಲೆ ಮೇಲೆ ಸ್ವಲ್ಪ ಸಗಣಿಯನ್ನ ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಂಡು ಅದರ ಮೇಲೆ ಆ ಒಂದು ಗರಿಕೆಯನ್ನ ಸೆಕ್ಸಿದ್ರೆ ಪಿಳ್ಳೆರಾಯ ಅಂತ ಕರಿತೀವಿ ಅದನ್ನ. ಹಾಗೆ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡ್ತಕ್ಕಂಥದ್ದು ಕೂಡ ಒಂದು ಸಂಪ್ರದಾಯ ಅಥವಾ ಪದ್ಧತಿ ಇರ್ತಕ್ಕಂಥದ್ದು. ಹಾಗಾಗಿ ಈ ಗಣಪತಿಯನ್ನ ಆರಾಧನೆ ಮಾಡಿ ನೀವು ತಂದಿರತಕ್ಕಂತಹ ಗಣಪತಿ ಏನಿರುತ್ತೆ ಅದು ಆದಷ್ಟು ಕೂಡ ಪೇಂಟ್ ಬಳದಿಲ್ಲದೆ ಇರತಕ್ಕಂತಹ ಸಂಪೂರ್ಣವಾಗಿ ಮಣ್ಣಿನಿಂದ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಪರಿಸರ ಮಾಲಿನ್ಯ ಆಗಬಾರದು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಸಂಪೂರ್ಣ ಮಣ್ಣಿನಿಂದನೇ, ಜೇಡಿ ಮಣ್ಣಿನಿಂದನೇ ಆಗಿರ್ತಕ್ಕಂಥ ತಗೊಂಬನ್ನಿ. ಈ POP Ganesha ಎಲ್ಲ ತರಕ್ ಹೋಗ್ಬೇಡಿ ದಯವಿಟ್ಟು. ಪ್ಲಾಸ್ಟಿಕ್ದು POP ಈ ಥರದ್ದೆಲ್ಲಾನು ಯಾವುದು ತರಕ್ ಹೋಗ್ಬೇಡಿ. ಹಾಗಾಗಿ ಸಂಪೂರ್ಣ ಜೇಡಿ ಮಣ್ಣಿನಿಂದ ಮಾಡಿರ್ತಕ್ಕಂತಹ ಗಣಪತಿಯನ್ನ ತಗೊಂಬಂದು ಅದಕ್ಕೆ ನೀವು ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ಒಂದು ಒಳ್ಳೆ ಜಾಗದಲ್ಲಿ ಅದನ್ನ ಮನೆಯಲ್ಲಿ ಕೂಡಿಸಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ಪೂಜೆಯನ್ನ ಮಾಡಿ ಆಮೇಲೆ ವಿಸರ್ಜನೆಯನ್ನ ಮಾಡತಕ್ಕಂಥದ್ದು. ಇದರೊಳಗೂ ಕೂಡ ಸಾಮಾನ್ಯವಾಗಿ ಕೆಲವರೆಲ್ಲ 3 ದಿನ 5 ದಿನ ಹೀಗೆಲ್ಲ ಗೌರಿ ಗಣೇಶನ ಇಟ್ಕೋಬೇಕು ಅಂತೆಲ್ಲ ತುಂಬಾ ಜನ ಕೇಳ್ತಾ ಇರ್ತಾರೆ. ಹಾಗೇನು ಇಲ್ಲ ಅದು. ಯಾಕೆಂದ್ರೆ ನಾವು 3 ದಿನ 5 ದಿನ 7 ದಿನ ಹೀಗೆಲ್ಲ ಇಟ್ಕೋಬೇಕು ಅಂದ್ರೆ ಆ ಪ್ರತಿನಿತ್ಯ ಎರಡೂ ಕಾಲದಲ್ಲೂ ಕೂಡ ಅದಕ್ಕೆ ಷೋಡಶೋಪಚಾರ ಪೂಜೆ ಆಗ್ಬೇಕು, ನೈವೇದ್ಯ ಆಗ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಅಕಸ್ಮಾತ್ ನಾವು 5ನೇ ದಿನ ಬಿಡ್ತೀವಿ ಅನ್ಕೊಂಡಿದ್ದು ಅಷ್ಟ್ರೊಳಗೆ ಮನೆಯಲ್ಲಿ ಯಾರಾದ್ರೂ ಹೋಗ್ಬಿಟ್ರೆ ಅಥವಾ ಮನೆಯಲ್ಲಿ ಹೆಂಗಸರುಗಳು ಯಾರಾದ್ರೂ ಋತುಮತಿ ಆಯ್ತು ಅಂದ್ರೆ ಆ ಟೈಮಲ್ಲಿ ಗೌರಿ ಹಬ್ಬ ಮಾಡಿದ್ದು ಇನ್ನೂ ವಿಸರ್ಜನೆ ಮಾಡಿಲ್ಲ ಅಂದ್ರೆ ಆಗ ಸಮಸ್ಯೆ ಆಗತ್ತೆ. ಮಾಡಿದ ಯಾರಾದ್ರೂ ಹೋಯ್ತು ಅಂದ್ರು ಅಶೌಚ ಬಂತು ಅಂದ್ರೂ ಕೂಡ ಬೇರೆಯವರು ಬಂದು ಅದನ್ನ ಕದಲ್ಸೋ ಹಂಗಿಲ್ಲ, ನೀವು ಕೂಡ ಕದಲ್ಸೋ ಹಂಗಿಲ್ಲ. ಹಾಗಾಗಿ ಮಾಡಿರ್ತಕ್ಕಂಥ ಹಬ್ಬದ ಫಲನೂ ಕೂಡ ಸಿಗೋದಿಲ್ಲ. ಆದ್ರಿಂದ ಇದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಯಾವತ್ತು ಮಾಡಿರ್ತೀರ ಅವತ್ತು ಮಂಗಳವಾರ ಬರ್ಲಿ ಶುಕ್ರವಾರ ಬರ್ಲಿ ಏನು ನೋಡೋ ಅಷ್ಟಿಲ್ಲ. ಆ ಹಬ್ಬದ ದಿನ ಸಾಯಂಕಾಲಕ್ಕೆ ಕದಲ್ಸ್ಬಿಟ್ಟು ನೀವು ವಿಸರ್ಜನೆ ಮಾಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು Varasiddhi Vinayaka ಹಬ್ಬದ ದಿನ ಸೂರ್ಯ ಅಸ್ತದ ನಂತರದಲ್ಲಿ ಏನು ಚಂದ್ರ ಕಾಣಿಸುತ್ತೆ, ಆ ಚಂದ್ರನನ್ನ ನೋಡಬಾರ್ದು, ನೋಡಿದ್ರೆ ಅಪವಾದಕ್ಕೆ ಈಡಾಗ್ತಾರೆ ಅನ್ನೋದು ಪೌರಾಣಿಕವಾದಂತಹ ಒಂದು ಕತೆ ಇದೆ. ಅದಕ್ಕೆ ಶ್ರೀಕೃಷ್ಣ ಕೂಡ ಹೊರತಾಗಿಲ್ಲ. ಯಾಕಂದ್ರೆ ಕೃಷ್ಣನು ಕೂಡ ಒಮ್ಮೆ ಈ ಒಂದು ಭಾದ್ರಪದ ಶುಕ್ಲ ಚತುರ್ಥಿಯ ದಿನ ಚಂದ್ರನನ್ನ ನೋಡಿದಕ್ಕೋಸ್ಕರ ತನಗೆ ಸ್ಯಮಂತಕಮಣಿಯನ್ನ ಅಪಹರಿಸಿದಾನೆ ಅನ್ನೋ ಒಂದು ಅಪವಾದಕ್ಕೆ ಈಡಾಗಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ತದನಂತರದಲ್ಲಿ ಕೃಷ್ಣನು ಕೂಡ ಹೋಗಿ ಅದನ್ನ ಹೋರಾಡಿ, ಜಾಂಬವಂತನ ಜೊತೆಗೆ ಹೋರಾಡಿ ತದನಂತರದಲ್ಲಿ ಅದನ್ನ ವಾಪಸ್ ತಂದು ಯಾರಿಗೆ ಒಪ್ಪಿಸ್ಬೇಕಾಯ್ತು ಅವರಿಗೆ ಒಪ್ಪಿಸ್ತಾನೆ. ಹಾಗಾಗಿ ಅಕಸ್ಮಾತ್ ನೀವು ಏನಾದರೂ ಈ ಒಂದು ವರಸಿದ್ಧಿ ವಿನಾಯಕ ಹಬ್ಬದ ದಿನ ಚಂದ್ರನನ್ನ ನೋಡಿದ್ರೆ ಈ ಶ್ಲೋಕ ಹೇಳ್ಕೋಬೇಕು ಅಂತ ಹೇಳತ್ತೆ. ಏನು ಶ್ಲೋಕ ಅಂದ್ರೆ, ಸಿಂಹ ಪ್ರಸೇನಂ ಅವಧೀತ್ ಸಿಂಹೋ ಜಾಂಬವತ ಹತಃ ಸುಕುಮಾರಕ ಮಾ ರೋದೀಹಿ ತವ ಹೇಷ ಸ್ಯಮಂತಕಃ. ಈ ಶ್ಲೋಕವನ್ನ ಎಲ್ಲರೂ ಕೂಡ ಹೇಳ್ಕೊಳ್ತಕ್ಕಂತಹದ್ದು. ಹಾಗಾಗಿ ಸಿಂಹ ಪ್ರಸೇನಂ ಅವಧೀತ್ ಸಿಂಹೋ ಜಾಂಬವತ ಹತಃ ಸುಕುಮಾರಕ ಮಾ ರೋದೀಹಿ ತವ ಹೇಷ ಸ್ಯಮಂತಕಃ. ಇದು ಶ್ಲೋಕ. ಗೊತ್ತಾಗ್ಲಿ ಜನಕ್ಕೆ ಅಂತ ಎರಡು ಸತಿ ಹೇಳಿದ್ದೀನಿ. ಹಾಗಾಗಿ ಈ ಶ್ಲೋಕವನ್ನ ಹೇಳ್ಕೊಳ್ತಕ್ಕಂಥದ್ದು ನೋಡಿದ್ರೆ ಹೇಳ್ಕೋಬೇಕು ಅಂತಲ್ಲ, ನೋಡೋಕ್ ಮುಂಚೆನೇ ಒಂದ್ಸತಿ ಹೇಳ್ಕೊಂಬಿಡೋದು ಯಾವುದಕ್ಕೂ ಒಳ್ಳೇದು. ಹಾಗಾಗಿ ಈ ಒಂದು ವರಸಿದ್ಧಿ ವಿನಾಯಕ ವ್ರತವನ್ನ ನೀವು ಪ್ರಾತಃ ಕಾಲದಿಂದ ಮಧ್ಯಾಹ್ನದೊಳಗೆ ಯಾವಾಗ ಬೇಕಾದ್ರೂ ಕೂಡ ಮಾಡ್ಬೋದು. ನೀವು ಯಾವುದೇ ವ್ರತಗಳನ್ನ ಮಾಡ್ಬೇಕಾದ್ರೆ, ಹಬ್ಬಗಳನ್ನ ಮಾಡ್ಬೇಕಾದ್ರೆ, ಈ ಹಬ್ಬಗಳು ಮಾಡ್ಬೇಕಾದೆಲ್ಲಾನು ನೀವು ರಾಹು ಕಾಲ, ಗುಳಿಗ ಕಾಲ, ಯಮಗಂಡ ಕಾಲ, ಅರ್ಧಪ್ರದ ಕಾಲ ಇದನ್ನೆಲ್ಲ ಏನ್ ನೋಡ್ಬೇಕಾಗಿಲ್ಲ. ಯಾವ ಒಂದು ಕಾಲದಲ್ಲಿ ಬೇಕಾದ್ರೂ ಇಟ್ಕೋಬಹುದು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಇಡ್ತಕ್ಕಂತಹದ್ದು ಬಹಳ ಶ್ರೇಷ್ಠ ಆಗಿರುತ್ತೆ. ಹಾಗಾಗಿ ಯಾವುದೇ ಒಂದು ವ್ರತವನ್ನ ಅಥವಾ ಪೂಜೆಯನ್ನ ಮಾಡ್ಬೇಕು ಅಂದಾಗ ನಾವು ಬ್ರಾಹ್ಮ ಮುಹೂರ್ತ ಅಂತ ಏನ್ ಹೇಳ್ತೀವಿ, ಆ ಬ್ರಾಹ್ಮ ಮುಹೂರ್ತದಲ್ಲಿ ಇಡ್ತಕ್ಕಂತಹದ್ದು. ಇಲ್ಲ ಅಂದ್ರೆ ಅಭಿಜಿನ್ ಮುಹೂರ್ತ ಅಂತ ಏನ್ ಹೇಳ್ತೀವಿ, ಸೂರ್ಯೋದಯದಿಂದ 4ನೇ ಲಗ್ನ, ಹೆಚ್ಚು ಕಮ್ಮಿ 11:30 12 ಗಂಟೆ ಅಷ್ಟೊತ್ತಿಗೆ ಬರುತ್ತೆ ಅದು. ಅದು ಬಿಟ್ರೆ ಸಾಯಂಕಾಲ ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ ಸೂರ್ಯಾಸ್ತದ ಸಮಯದಲ್ಲಿ. ಈ ಮೂರು ಮುಹೂರ್ತಗಳು ಬಹಳ ಪ್ರಶಸ್ತವಾಗಿರ್ತಕ್ಕಂಥದ್ದು. ಆದ್ರೆ ನಮ್ಮ ಕಡೆ ದಕ್ಷಿಣ ದೇಶದಲ್ಲಿ ಸ್ವಲ್ಪ ಗೋಧೂಳಿ ಮುಹೂರ್ತದಲ್ಲಿ ಮಾಡ್ತಕ್ಕಂತಹದ್ದು ಸ್ವಲ್ಪ ಕಮ್ಮಿನೇ ಒಂದು ಆಚರಣೆ ಇದೆ ಅಂತ ಹೇಳ್ಬೋದು. ನಾರ್ತ್ ಇಂಡಿಯಾ ಕಡೆ ಸಾಮಾನ್ಯವಾಗಿ ಸುಮಾರು ಜನ ಸಾಯಂಕಾಲದತ್ತು ಗೋಧೂಳಿ ಮುಹೂರ್ತದಲ್ಲಿ ಪೂಜೆಗಳನ್ನ ಮಾಡ್ತಾರೆ. ಅದು ಲಕ್ಷ್ಮೀ ಪೂಜೆ ಆಗಿರ್ಬೋದು, ಧನಲಕ್ಷ್ಮಿ ಪೂಜೆ ಆಗಿರ್ಬೋದು, ಸುಮಾರು ಒಂದು ಸತ್ಯನಾರಾಯಣ ಪೂಜೆ ಕೂಡ ಸುಮಾರು ಜನ ನಾರ್ತ್ ಇಂಡಿಯಾದಲ್ಲಿ ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲೇ ಮಾಡ್ತಾರೆ ಅವರು. ಅಂದ್ರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಮಾಡ್ಬೇಕಾಗತ್ತೆ ಅದಕ್ಕೆ. ಮತ್ತೆ ಸಾಯಂಕಾಲ ಸ್ನಾನವನ್ನು ಮಾಡಿ, ಯಾರಿಗೆ ಆ ಥರ ಉಪವಾಸ ಇದ್ದು ಮಾಡೋಕ್ಕಾಗತ್ತೆ ಅವ್ರು ಮಾಡ್ಬೋದು. ಅಕಸ್ಮಾತ್ ಮಾಡಕ್ ಆಗಲ್ಲ ಅಂದ್ರೆ ಅವರು ಬೆಳಗ್ಗೆ ಅಥವಾ ಮಧ್ಯಾಹ್ನದೊಳಗೆ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಹಾಗಾಗಿ ನೀವು ಈ ಒಂದು ಗಣಪತಿಯನ್ನ ಮಣ್ಣಿನ, ಶುದ್ಧ ಮಣ್ಣಿನಿಂದ ಮಾಡಿರ್ತಕ್ಕಂತಹ, ಯಾವುದೇ ಪೇಂಟ್ ಬಳದಿಲ್ಲದೆ ಇರತಕ್ಕಂತಹ ಗಣಪತಿಯನ್ನ ತಂದು ಅದನ್ನ ಒಂದು ಒಳ್ಳೆ ಜಾಗದಲ್ಲಿ ಇಟ್ಟು ಅದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ತದನಂತರದಲ್ಲಿ ಅದನ್ನ ಕದಲಿಸಿ ಆಮೇಲೆ ಗಣಪತಿಯನ್ನ ನದಿನಲ್ಲೋ ಕೆರೆನಲ್ಲೋ ಹತ್ತಿರದಲ್ಲಿತ್ತು ಅಂದ್ರೆ, ಇಲ್ಲ ಅಂದ್ರೆ ನಿಮ್ಮ ಮನೇಲಿ ಯಾವ್ದಾದ್ರು ದೊಡ್ಡ ಟಬ್ಬು ಬಕೆಟ್ ಇತ್ತು ಅಂದ್ರೆ ಅದರೊಳಗೂ ವಿಸರ್ಜನೆ ಮಾಡ್ಬಿಟ್ಟು ಆಮೇಲೆ ಅದನ್ನ ಯಾವ್ದಾದ್ರು ಅದು ಒಳ್ಳೆ ಮಣ್ಣಿಂದಾಗಿತ್ತು ಅಂದ್ರೆ ನೀವು ಗಿಡಗಳಿಗೆ ಪಾತಿಗಳಿಗೆ ಹಾಕ್ಬೋದು, ಮರ ಅಥವಾ ಗಿಡದ ಪಾತಿಗಳಿಗೆ ಹಾಕ್ಬೋದು. ಅದಕ್ಕೋಸ್ಕರ ಜಾಸ್ತಿ ಹೈಟ್ ಇರತಕ್ಕಂತಹದ್ದು, ತುಂಬಾ ದೊಡ್ಡ ಆಕಾರದ್ದು ತರಕ್ ಹೋಗ್ಬೇಡಿ. ಯಾಕೆಂದ್ರೆ ಅದನ್ನ ಮೇಂಟೈನ್ ಮಾಡೋದು ಕಷ್ಟ, ಕರಗಿಸೋದು ಕಷ್ಟ ಆಗತ್ತೆ ಅಕಸ್ಮಾತ್ ನಿಮ್ಮ ಮನೆ ಹತ್ರದಲ್ಲಿ ಎಲ್ಲೋ ನದಿ ಇಲ್ಲ ಅಂದ್ರೆ. ಅದಕ್ಕೋಸ್ಕರ ಪರಿಸರ ಮಾಲಿನ್ಯ ಆಗದೆ ಇರೋ ರೀತಿಯಲ್ಲಿ ನೀವು ಗಣಪತಿಯನ್ನ ತಂದು ಅದನ್ನ ಪೂಜೆ ಮಾಡಿ ವಿಸರ್ಜನೆ ಮಾಡಿ ಗಣಪತಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಯಾವುದೇ ರೀತಿಯಾದಂತಹ ತೊಂದರೆಗಳನ್ನ ನಿವಾರಣೆ ಮಾಡ್ತಕ್ಕಂತಹ ಗಣಪತಿ ನಿಮಗೆ ಈ ಒಂದು ವ್ರತವನ್ನ ಶ್ರದ್ಧೆಯಿಂದ ಮಾಡ್ತು ಅಂದ್ರೆ ಎಲ್ಲ ರೀತಿನಲ್ಲೂ ಕೂಡ ಆಯುರ ಆರೋಗ್ಯಾದಿಗಳನ್ನೆಲ್ಲ ಕೊಟ್ಟು ಭಗವಂತ ನಿಮ್ಮನ್ನ ಕಾಪಾಡ್ತಾನೆ, ನಿಮ್ಮನ್ನ ನಿಮ್ಮ ಮನೆಯವ್ರನ್ನ ಕಾಪಾಡ್ತಾನೆ ಅನ್ನೋದನ್ನ ಹೇಳ್ತೇನೆ. ಹಾಗಾಗಿ ಈ ಒಂದು ವರಸಿದ್ಧಿ ವಿನಾಯಕ ವ್ರತವನ್ನ ನೀವು ಎಲ್ಲರೂ ಕೂಡ ಶ್ರದ್ಧಾಭಕ್ತಿಯುತವಾಗಿ, ಅದು ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ನೀವು ಪೂಜೆ ಬಂಗಾರದ ಹೂವ ಪೂಜೆ ಮಾಡ್ತೀವಿ ಅನ್ನೋ ಒಂದು ಕೆಪಾಸಿಟಿ ಇದ್ರೂ ಕೂಡ ಅಲ್ಲಿ ಶ್ರದ್ಧೆ ಇಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದಂಗೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಷ್ಟಾಮಿ ಪ್ರಯತಾತ್ಮನಃ ಅಂತ ಹೇಳ್ದಂಗೆ ನೀವು ಏನ್ ಕೊಡ್ತೀರಾ ಅದನ್ನ ಭಗವಂತ ಪ್ರೀತಿಯಿಂದ ಸ್ವೀಕರಿಸ್ತಾನೆ. ಯಾವಾಗ ಅಂದ್ರೆ ಅದನ್ನ ನೀವು ಭಕ್ತಿಯಿಂದ ಕೊಟ್ಟಿರ್ಬೇಕು. ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ, ಕರ್ಮಶ್ರದ್ಧೆಯಿಂದ ಪೂಜೆಯನ್ನ ಮಾಡಿ, ಅದು ನಿಮಗೆ ಭಗವಂತನೂ ಒಲಿತಾನೆ, ನೀವು ಭಗವಂತನ ಪ್ರೀತಿ ಪಾತ್ರರಾಗ್ತೀರಾ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.